ಸ್ನೇಹಿತರೆ ನಮಸ್ಕಾರ. dharmastala soujanya ಪ್ರಕರಣಕ್ಕೆ ಈಗ ಮರುಜೀವ ಸಿಕ್ಕಿತ್ತು. ಈಗಾಗಲೇ ಸಾಕಷ್ಟು ಸಲ ಈ ಹೋರಾಟ ಕಾವು ಪಡೆದು ನಂತರ ಮತ್ತೆ ತಣ್ಣಗಾಗಿತ್ತು. ಈ ವಿಚಾರದಲ್ಲಿ ಸಾಕಷ್ಟು ಗೊಂದಲಗಳಿದ್ದಾವೆ, ಸಾಕಷ್ಟು ಪ್ರಶ್ನೆಗಳಿದ್ದಾವೆ, ಸಾಕಷ್ಟು ಭಿನ್ನಾಭಿಪ್ರಾಯಗಳಿದ್ದಾವೆ, ಸಾಕಷ್ಟು ಅನುಮಾನಗಳು ಕೂಡ ಇದ್ದಾವೆ, ಜೊತೆಗೆ ಒಂದಷ್ಟು ವಿವಾದಗಳು ಕೂಡ ಇದ್ದಾವೆ. ಈ ವಾದ ವಿವಾದ ಮತ್ತು ಒಂದಷ್ಟು ಜನರ ಆರೋಪ ಪ್ರತ್ಯಾರೋಪ ಇವುಗಳೆಲ್ಲವನ್ನು ಕೂಡ ಬದಿಗಿಟ್ಟು ಎಂಡ್ ಆಫ್ the ಡೇಗೆ ನಮಗೆ ಬೇಕಾಗಿರೋದು ನ್ಯಾಯ ಮಾತ್ರ. ಸೌಜನ್ಯಳನ್ನ ನಿಜವಾಗ್ಲೂ ಕೂಡ ಅಷ್ಟು ಭೀಕರವಾಗಿ ಮುಗಿಸಿದಂಥ, ತಿಂದು ತೇಗಿದಂತಹ ಆ ಪರಮ ಪಾಪಿ ಯಾರು ಅನ್ನುವಂಥ ಪ್ರಶ್ನೆ. ಕೋರ್ಟ್ ಪ್ರಕಾರ ಮತ್ತು ಪೊಲೀಸರ ತನಿಖೆಯ ಪ್ರಕಾರ ಈಗಾಗಲೇ ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳ್ಬಿಟ್ಟು ಸಾಬೀತಾಗೇ ಆಗಿದೆ. ಹಾಗಾದ್ರೆ ಯಾರು ಆ ಆರೋಪಿ, ಯಾರು ಆ ಕ್ರಿಮಿ, ಯಾರು ಆ ಘಾತುಕ ಶಕ್ತಿ ಎನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ಇವತ್ತು ಸಿಗ್ಬೋದು, ನಾಳೆ ಸಿಗ್ಬೋದು, ನಾಡಿದ್ದು ಸಿಗ್ಬೋದು ಅನ್ನುವಂತಹ ನಿರೀಕ್ಷೆ ಎಲ್ಲರಲ್ಲೂ ಕೂಡ ಇದೆ. ಆ ನಿರೀಕ್ಷೆಯನ್ನೇ ಇಟ್ಕೊಂಡು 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 ಕಾದು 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 ಬಳಲಿ ಬೆಂಡಾಗಿ ಹೋದಂತಹ ಸೌಜನ್ಯ ಅವರ ತಂದೆಯು ಕೂಡ ಇಹ ಲೋಕವನ್ನು ತ್ಯಜಿಸಿದ್ರು. ಉಳಿದಿರೋದು ಸೌಜನ್ಯ ಅವರ ಅಮ್ಮ ಮತ್ತು ಸೌಜನ್ಯ ಅವರ ಸಹೋದರ ಮತ್ತು ಸಹೋದರಿಯರು. ಅವ್ರು ಬಿಟ್ರೆ ಬೇರೆ ಯಾರು ಕೂಡ ಇಲ್ಲ ಅಂತೇಳಿ ನಾವು ಅನ್ಕೊಂಡಿದ್ವಿ. ಇಲ್ಲ, ಖಂಡಿತವಾಗ್ಲೂ ಇದು ಸುಳ್ಳು. ಸೌಜನ್ಯ ಅವರ ಪ್ರಕರಣಕ್ಕೆ ನ್ಯಾಯ ಸಿಗಬೇಕು ಅಂತ ಹೇಳ್ಬಿಟ್ಟು, ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಗೊತ್ತಾಗಬೇಕು ಅಂತ ಹೇಳ್ಬಿಟ್ಟು ಒಬ್ಬರು ಇಬ್ಬರು ಪ್ರಾರ್ಥನೆಯನ್ನು ಮಾಡ್ತಿರೋದಲ್ಲ, ನಿರೀಕ್ಷೆಯಲ್ಲಿರೋದಲ್ಲ, ಕರ್ನಾಟಕದ ಬಹುತೇಕ ಮಂದಿ ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಇವತ್ತು ನಾನು ನಿಮ್ಮ ಮುಂದೆ ಇಡ್ತಿರುವಂಥ ಈ ಸ್ಟೋರಿ. ಹೌದು, ಸೌಜನ್ಯ ಪ್ರಕರಣದ ಮೂಲಕ ನಿಜವಾದಂತಹ ಆರೋಪಿ ಯಾರು, ಸೌಜನ್ಯ ಪ್ರಕರಣದಲ್ಲಿ ನಿಜವಾಗ್ಲೂ ಕೂಡ ತಪ್ಪಿತಸ್ಥ ಯಾರು ಅನ್ನುವಂಥದ್ದು ಗೊತ್ತಾಗಬೇಕು ಅಂತ ಹೇಳ್ಬಿಟ್ಟು ಕರ್ನಾಟಕದ ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ಕಾದು ಕೂತಿದ್ದಾರೆ. ಸತ್ಯ ಗೊತ್ತಾಗುತ್ತೆ ಇವತ್ತಲ್ಲ ನಾಳೆ ಅಂತ ಹೇಳ್ಬಿಟ್ಟು ನಿರೀಕ್ಷೆಯಲ್ಲಿದ್ದಾರೆ. ಈ ಹಂತದಲ್ಲಿ ಈಗ ಮತ್ತೊಂದಷ್ಟು ಬೆಳವಣಿಗೆಗಳು ಕೂಡ ನಡೆದಿದ್ದಾವೆ. ಈಗ ನಡೆದಿರುವಂಥ ಬೆಳವಣಿಗೆಯ ಬಗ್ಗೆ ನೀವೇನಾದರೂ ತಿಳ್ಕೊಂಡ್ರೆ ಅಚ್ಚರಿ ಪಡ್ತೀರಾ, ಹೀಗೂ ಕೂಡ ಆಗುತ್ತಾ ಅಂತೇಳಿ ಆಶ್ಚರ್ಯ ಪಡ್ತೀರಾ. ಹೌದು, ಇದೇ ಮೊಟ್ಟ ಮೊದಲ ಬಾರಿಗೆ ಒಂದು ಪವಾಡ ಪ್ರಸಿದ್ಧ ಕ್ಷೇತ್ರದಲ್ಲಿ ಸೌಜನ್ಯಗೆ ನ್ಯಾಯ ಸಿಗುತ್ತೆ ಅನ್ನುವಂಥ ಉತ್ತರ ಸಿಕ್ಕಿದೆ. ಆ ಕ್ಷೇತ್ರ ಯಾವುದು, ಅಲ್ಲಿನ ಹಿನ್ನೆಲೆ ಏನು, ಅಲ್ಲಿ ಬಂದಂಥ ಉತ್ತರ ಯಾವ ರೀತಿಯಾದದ್ದು, ಅಲ್ಲಿ ಈ ಉತ್ತರವನ್ನು ಕೊಟ್ಟಂಥ ಆ ಶಕ್ತಿ ಆದರೂ ಯಾವುದು, ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕೊನೆಯವರೆಗೆ ಈ ವಿಡಿಯೋನ ನೋಡಿ ನಂತರ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಎಸ್, ಸೌಜನ್ಯ, dharmastala soujanya. dharmastala soujanya ಅಂತ ಹೇಳಿದ ಕ್ಷಣ ಸಾಕಷ್ಟು ಜನರಿಗೆ ಒಂದು ಮುದ್ದಾದಂಥ ಮುಖ ಕಣ್ಣು ಮುಂದೆ ಬರ್ತದೆ. ಅದರ ಬೆನ್ನಲ್ಲೇ ಒಂದು ಕೆಟ್ಟ ಫೋಟೋ ಕೂಡ ಕಣ್ಣು ಮುಂದೆ ಬರ್ತದೆ. ಅದು ಭೀಕರವಾಗಿ ಸೌಜನ್ಯಳನ್ನ ತಿಂದು ತೇಗಿದಂಥ ಪರಿಯ ದೃಶ್ಯ. ಬಹುತೇಕ ಜನ ಅದನ್ನು ನೋಡಿರ್ಲಿಕ್ಕಿಲ್ಲ, ನೋಡಿದಂಥವ್ರಿಗೆ ಅದನ್ನು ಮರೆಯೋದಕ್ಕೆ ಸಾಧ್ಯನೂ ಕೂಡ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಅಷ್ಟು ಘನಘೋರ, ಅಷ್ಟು ಭೀಕರ, ಅಷ್ಟು ರುದ್ರ ಭಯಾನಕ ಆ ದೃಶ್ಯ, ಆ ಫೋಟೋ. ಇಲ್ಲಿ ಇಷ್ಟು ಭೀಕರವಾಗಿ ಆಕೆಯನ್ನು ಮುಗಿಸಿದಂಥ ಆ ದುರುಳ ಯಾರು, ಆ ಕಾಮಾಂಧ ಯಾರು ಅನ್ನುವಂಥ ಪ್ರಶ್ನೆಗೆ ಇವತ್ತಿನವರೆಗೂ ಕೂಡ ಉತ್ತರ ಸಿಕ್ಕಿಲ್ಲ.
ಮೊದಲಿಗೆ ಸಂತೋಷ್ ರಾವ್ ಅಂತ ಹೇಳುವಂತಹ ಒಂದು ಆರೋಪವನ್ನು ಹೊರಿಸಿ ಆತನಿಗೆ ಕೊಡಬಾರದ ಶಿಕ್ಷೆಯನ್ನು ಕೊಟ್ಟು ನಂತರ ಆತ ನಿರಪರಾಧಿ ಅಂತೇಳಿ ಹೇಳಿದ ಬಳಿಕ ಮತ್ತೆ ಮರುಜೀವವನ್ನು ಪಡೆದುಕೊಂಡಂತಹ ಈ ಪ್ರಕರಣಕ್ಕೆ ಆಗ ದೊಡ್ಡ ಪ್ರಮಾಣದ ಹೋರಾಟ ಎಲ್ಲವೂ ಕೂಡ ನಡೆದು ಬಿಡ್ತು 2 ವರ್ಷಗಳ ಹಿಂದೆ. ಆ ಹೋರಾಟ ಯಾವ ಪರಿ ಇತ್ತು ಅನ್ನೋದು ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ. ಆ ಹೋರಾಟದ ಕಿಚ್ಚು ಮತ್ತೊಮ್ಮೆ ವ್ಯಾಪಿಸುವಂಥ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತು. ಯಾವಾಗ ಸಮೀರ್ ಅನ್ನುವಂಥ ಯುವಕ ಮತ್ತೊಂದು ವಿಡಿಯೋವನ್ನು ಮಾಡಿದಾಗ ಆತನ ವಿಡಿಯೋ ವೈರಲ್ ಆಯಿತು. ಆತನ ವಿಡಿಯೋ ವೈರಲ್ ಆದ ಬಳಿಕ ಮತ್ತೆ ಚರ್ಚೆ ಮುನ್ನೆಲೆಗೆ ಬಂತು. ಈಗ ಆತನ ವಿರುದ್ಧ ಒಂದು 10 ಕೋಟಿಯ ಮಾನನಷ್ಟ ಪ್ರಕರಣವನ್ನು ಕೂಡ ದಾಖಲಿಸಿದ್ದಾರೆ. ಅದೆಲ್ಲದೂ ಕೂಡ ಒಂದು ಭಾಗ. ಆ ವಿಚಾರದಲ್ಲೂ ಕೂಡ ಪರ ವಿರೋಧ, ವಾದ ವಿವಾದ ಎಲ್ಲದೂ ಕೂಡ ನಡೀತು. ಅದು ಕೂಡ ಮತ್ತೊಂದು ಭಾಗ. ನಮಗೆ ಬೇಕಾಗಿರೋದು ಅದು ಯಾವುದೋ ಒಂದು ವರ್ಗದ ಮೇಲೆ ಅಥವಾ ಯಾರೋ ಒಬ್ಬರ ಮೇಲೆ ಮಾಡುವಂಥ ಆರೋಪ ಅಲ್ಲ, ಅಥವಾ ಯಾವುದೋ ಒಂದು ಸಂಸ್ಥೆಯ ಮೇಲೋ ಅಥವಾ ಯಾವುದೋ ಒಂದು ದೇವಸ್ಥಾನದ ಮೇಲೋ ಅಥವಾ ಆ ದೇವಸ್ಥಾನದ ಆಡಳಿತ ಮಂಡಳಿಯ ಮೇಲೋ ದೇವರಾಣೆ ನಾವು ಆರೋಪವನ್ನು ಮಾಡ್ತಿಲ್ಲ. ಆ ಅನುಮಾನವನ್ನು ಕೂಡ ನಾವು ವ್ಯಕ್ತಪಡಿಸ್ತಿಲ್ಲ. ಯಾಕೆಂತ ಹೇಳಿದ್ರೆ ಗೊತ್ತಿಲ್ಲ ನಮಗೆ. ನಮಗೆ ಗೊತ್ತಿರೋದು ಇಷ್ಟೇ, ಏನು, ಈ ಪ್ರಕರಣದಲ್ಲಿ ಹೋರಾಟ ಆಗಬೇಕು, ನ್ಯಾಯ ಸಿಗಬೇಕು, ಯಾರು ಅಸಲಿಯ ಈ ಒಂದು ನಿಜವಾದಂಥ ಕೃತ್ಯವನ್ನು ಮಾಡಿದಂಥ ಆರೋಪಿ ಅನ್ನೋದು ಗೊತ್ತಾಗಬೇಕು ಅನ್ನೋದು ನಮ್ಮೆಲ್ಲರ ಆಗ್ರಹ, ಒತ್ತಾಯ. ಆ ಕಾರಣಕ್ಕೋಸ್ಕರ ನಾವು ಕೂಡ ನೈತಿಕವಾಗಿ ಈ ಪ್ರಕರಣಕ್ಕೆ ನಿರಂತರವಾದಂಥ ಬೆಂಬಲವನ್ನು ಕೊಟ್ಕೊಂಡು ಬಂದಿದ್ದೀವಿ. ಇನ್ನು ಮುಂದೆಯೂ ಕೂಡ ಕೊಡ್ತೀವಿ, ಅದರಲ್ಲೇನು ಎರಡನೇ ಮಾತೇ ಇಲ್ಲ. ನ್ಯಾಯಪರವಾದಂಥ ಹೋರಾಟಕ್ಕೆ ಮಾತ್ರ, ಅನ್ಯಾಯದ ಪರ ವೈಯಕ್ತಿಕ ಹಿತಾಸಕ್ತಿಯ ಹೋರಾಟಕ್ಕೆ ದೇವರಣೆ ಅಲ್ಲ. ಜೊತೆಗೆ ಕೆಲವೊಂದು ದುರುದ್ದೇಶದ ಹೋರಾಟ ಇದ್ದರೆ ಅದಕ್ಕೂ ಕೂಡ ಬೆಂಬಲವನ್ನು ಕೊಡೋದಿಲ್ಲ, ಅದರಲ್ಲೇನು ಎರಡನೇ ಮಾತೇ ಇಲ್ಲ. ಈಗ ನಿಜವಾಗ್ಲೂ ಕೂಡ ನಮ್ಮೆಲ್ರಿಗೂ ಕೂಡ ಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಸೌಜನ್ಯ ಪರವಾದಂತಹ ಈ ಹೋರಾಟಗಾರರು ಈಗ ನಿರೀಕ್ಷೆಯನ್ನು ಇಟ್ಟಿರುವಂಥದ್ದು ಏನು ಅಂತ ಹೇಳಿದ್ರೆ, ಯಾರು ಆ ದುರುಳ ಅನ್ನುವಂಥದ್ದು. ಆ ಪ್ರಶ್ನೆಗೆ ಸಾಕಷ್ಟು ಉತ್ತರಗಳು, ಅನುಮಾನಗಳು ಮತ್ತು ವಾದ ವಿವಾದ ಮತ್ತು ಆರೋಪ ಪ್ರತ್ಯಾರೋಪ ಎಲ್ಲವೂ ಕೂಡ ನಡೀತು. ಎಲ್ಲದೂ ಕೂಡ ಇಲ್ಲಿವರೆಗೆ ಏನೇನು ಬೆಳವಣಿಗೆಗಳು ನಡೀತಿದ್ದಾವೆ ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಆ ಸಮಯಕ್ಕೆ ಇಡ್ತಾ ಹೋಗಿದ್ದೀವಿ. ಈಗ ಹೊಸದೊಂದು ಬೆಳವಣಿಗೆ ನಡೆದಿದೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೊಸದೊಂದು ಬೆಳವಣಿಗೆ ನಡೀತಿದೆ. ಅದು ನಾನು ಆರಂಭದಲ್ಲೇ ಹೇಳ್ದಲ್ಲ, ಒಂದು ವಿಶೇಷವಾದಂತಹ ಪವಾಡ ಪ್ರಸಿದ್ಧ ಕ್ಷೇತ್ರದಲ್ಲಿ ಸೌಜನ್ಯಗೆ ನ್ಯಾಯ ಸಿಗುತ್ತಾ ಸಿಗಲ್ವಾ ಅನ್ನುವಂಥ ಪ್ರಶ್ನೆಯನ್ನ ತಾಯಿಯ ಮುಂದೆ, ಶಕ್ತಿ ದೇವತೆಯ ಮುಂದೆ ಇಡಲಾಗಿತ್ತು. ಆ ಶಕ್ತಿ ದೇವತೆ ತನ್ನದೇ ರೂಪದಲ್ಲಿ ಈ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ದಾಳೆ. ಈಕೆ ಕೊಡುವಂಥ ಉತ್ತರ ಸಿಕ್ಕಾಪಟ್ಟೆ ವಿಶೇಷವಾಗಿರ್ತದೆ. ಬರವಣಿಗೆಯ ಮೂಲಕ ಈಕೆ ಉತ್ತರವನ್ನು ಕೊಡುವಂಥದ್ದು. ಆ ಕ್ಷೇತ್ರ ಬೇರೆ ಯಾವುದಲ್ಲ, ಅದೇ ಶ್ರೀ ಮೈಲಾರಲಿಂಗೇಶ್ವರ ಗಂಗೆ ಮಾಳಮ್ಮ ದೂತರಾಯನ ಕ್ಷೇತ್ರ, ತಗಡೂರು, KR ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ. ಈ ಪ್ರಸಿದ್ಧವಾದಂತಹ ದೇವಿ ಕ್ಷೇತ್ರ.
ಇಲ್ಲಿರುವಂತಹ ಈ ಗಂಗೆ ಮಾಳಮ್ಮ ದೇವಿ ಉತ್ತರವನ್ನು ಕೊಡುವಂಥದ್ದು ಯಾವ ರೀತಿ ಅಂತೇಳಿ ಕೇಳಿದ್ರೆ, ಬರವಣಿಗೆಯ ಮೂಲಕ. ಅರಿಶಿಣ ಹಾಕಿರುವಂತಹ ಒಂದು ಪೀಠಿಕೆಯ ಮೇಲೆ ಈಕೆ ತನ್ನ ವಿಗ್ರಹದ ಚೂಪನೆಯ ಒಂದು ತುದಿಯಲ್ಲಿ ಬರವಣಿಗೆ ಮೂಲಕ ಉತ್ತರವನ್ನು ಕೊಡ್ತಾಳೆ. ಈ ಉತ್ತರವನ್ನು ಕೊಡುವಂಥ ಸಂದರ್ಭದಲ್ಲಿ ನೇರವಾಗಿ ಉತ್ತರವೇ ಇರ್ತದೆ, ಆಗುತ್ತೆ ಆಗಲ್ಲ, ಅಥವಾ ಇದು ಆ ಪ್ರಶ್ನೆ, ಈಗ ಯಾವುದೋ ಒಂದು ಪ್ರಶ್ನೆ ಕೇಳ್ತೀರಾ ಅಂತ ಇಟ್ಕೊಳ್ಳಿ, ಆ ಪ್ರಶ್ನೆಗೆ ಸೊಲ್ಯೂಷನ್ ಸಿಗುತ್ತೆ ಸಿಗಲ್ಲ, ನೇರವಾಗಿ ಉತ್ತರವನ್ನು ಕೊಡುವಂಥದ್ದು ಇದು ಇಲ್ಲಿನ ವಿಶೇಷತೆ. ಇಲ್ಲೂ ಕೂಡ ಹಾಗೆ ಆಯಿತು. ಏನು, ಈ ಪ್ರಶ್ನೆಯನ್ನು ಕೇಳಿದಂಥ ಸಂದರ್ಭದಲ್ಲಿ ನೇರವಾದಂಥ ಉತ್ತರವನ್ನೇ ಕೊಡಲಾಯಿತು. ನೇರವಾದಂಥ ಉತ್ತರ ಅಂತ ಹೇಳಿದ್ರೆ ಆಗುತ್ತಾ ಆಗಲ್ವಾ ಅಂತೇಳಿ. ಇಲ್ಲಿಗೆ ಹೋಗಿದ್ಯಾರು ಅಂತ ಹೇಳಿ ಕೇಳಿದ್ರೆ ನಮ್ಮ ಗೋಪಿಗೌಡರು, ಸಾಮಾಜಿಕ ಹೋರಾಟಗಾರರು ಮತ್ತು ಇವರು ಕೂಡ ಕೆಲವೊಂದಷ್ಟು ಲಾಗ್ಸು ವಿಡಿಯೋಸ್ಗಳ ಮೂಲಕ ತುಂಬ ಪಾಪ್ಯುಲಾರಿಟಿಯನ್ನು ಗಿಟ್ಟಿಸ್ಕೊಂಡಂತಹ ಗೋಪಿಗೌಡರು ಈ ದೇವಸ್ಥಾನಕ್ಕೆ ಹೋಗಿದ್ರು. ಯಾಕೆ ಹೋಗಿದ್ರು ಅಂತ ಹೇಳಿ ಕೇಳಿದ್ರೆ ಅವರೇ ಹೇಳ್ತಾರೆ, ಸಾಕಷ್ಟು ಜನ ಈ ಪ್ರಶ್ನೆನ ಅವ್ರ ಹತ್ರ ಕೇಳಿದ್ರಂತೆ. ಸರ್, ನೀವು ಈ ದೇವಸ್ಥಾನದ ಅಂದರೆ ಇದಕ್ಕಿಂತ ಮುಂಚೆ ಒಂದ್ಸಲ ಆ ದೇವಸ್ಥಾನದ ವಿಡಿಯೋನ ಅವ್ರು ಮಾಡಿ ಹಾಕಿದ್ರು. ಆ ವಿಡಿಯೋನ ನೋಡಿಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡಿದ್ರಂತೆ, ಸರ್ ಆ ದೇವಸ್ಥಾನದಲ್ಲಿ ನೀವು ಒಂದ್ಸಲ ಯಾಕೆ ಸೌಜನ್ಯ ಬಗ್ಗೆ ಕೇಳಬಾರ್ದು ಅಂತೇಳಿ. ಅದಕ್ಕೆ ಗೋಪಿಗೌಡರು ಏನು ಮಾಡ್ತಾರೆ, ನೇರವಾಗಿ ಆ ದೇವಸ್ಥಾನಕ್ಕೆ ಹೋಗ್ತಾರೆ. ಸಹೋದರಿ ಸೌಜನ್ಯ ಅವರಿಗೆ ನ್ಯಾಯ ಸಿಗುತ್ತಾ ಸಿಗಲ್ವಾ, ನೇರವಾದಂಥ ಪ್ರಶ್ನೆಯನ್ನ ದೇವಿಯ ಮುಂದೆ ಇಡ್ತಾರೆ. ಸಿಗೋದಾದ್ರೆ ಸಿಗುತ್ತೆ, ಸಿಗೋದಿಲ್ಲ ಅಂತ ಹೇಳಿದ್ರೆ ಸಿಗೋದಿಲ್ಲ, ನೇರವಾಗಿ ಉತ್ತರ ಕೊಡು ತಾಯಿ ಅಂತೇಳಿ ಬಿಟ್ಟು ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತಾರೆ. ಪ್ರಾರ್ಥನೆಯನ್ನ ಮಾಡಿದಂಥ ಸಂದರ್ಭದಲ್ಲಿ ಆಗ ಶ್ರೀ ಮೈಲಾರಲಿಂಗೇಶ್ವರ ಗಂಗೆ ಮಾಳಮ್ಮ ದೂತರಾಯನ ಕ್ಷೇತ್ರದಲ್ಲಿ ಉತ್ತರ ಸಿಗುತ್ತೆ. ಆ ಉತ್ತರವನ್ನ ಏನು ಅಂತ ಹೇಳ್ಬಿಟ್ಟು ಅರ್ಚಕರು ವಿವರಿಸ್ತಾರೆ. ಅರ್ಚಕರು ಮತ್ತೊಮ್ಮೆ ಆ ದೇವಿಯ ಮುಂದೆ ಪ್ರಶ್ನೆಯನ್ನ ಇಡ್ತಾರೆ, ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಸಿಗುತ್ತಾ ಸಿಗಲ್ವಾ ಅಂತೇಳಿ. ಆಗ ಬರುವಂಥ ಉತ್ತರ ಸಿಕ್ಕಾಪಟ್ಟೆ ಅಚ್ಚರಿಯಾಗಿತ್ತು. ಆ ಉತ್ತರ ಏನು ಅಂತ ಹೇಳಿದ್ರೆ, ಜನರೆಲ್ಲ ಒಗ್ಗಟ್ಟಾಗಿ ಹೋರಾಟವನ್ನ ಮತ್ತು ಆಗ್ರಹವನ್ನ ಮಾಡಿದ್ರೆ, ಜನರೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟವನ್ನ ಆಗ್ರಹವನ್ನ ಮಾಡಿದ್ರೆ ಈ ಪ್ರಕರಣದಲ್ಲಿ ನ್ಯಾಯ ಸಿಗುತ್ತೆ ಅನ್ನೋದು ದೇವಿಯ ಉತ್ತರವಾಗಿತ್ತು. ಆದರೆ ಅಷ್ಟು ಸುಲಭವಾಗಿ ಸಿಗೋದಿಲ್ಲ, ಸಿಕ್ಕೇ ಸಿಗುತ್ತೆ, ಅದು ಮಾತ್ರ ಸತ್ಯ ಅನ್ನೋದು ದೇವಿಯ ಉತ್ತರ. ಹಾಗಾದ್ರೆ ನಾಳೆನೇ ಸಿಗುತ್ತಾ, ನಾಡಿದ್ದೇ ಸಿಗುತ್ತಾ? ಖಂಡಿತವಾಗ್ಲೂ ಇದನ್ನ ದೇವಿ ಹೇಳಿಲ್ಲ. ಉತ್ತರ ಸಿಗುತ್ತೆ. ಅಂದ್ರೆ ಇಲ್ಲಿ ಈ ಪ್ರಶ್ನೆಗೆ ಏನಿದೆ ಅಂದ್ರೆ, ಸೌಜನ್ಯ ಪ್ರಕರಣದಲ್ಲಿ ಯಾರು ನಿಜವಾದಂಥ ಆರೋಪಿ ಅನ್ನುವಂಥ ಪ್ರಶ್ನೆ ಏನಿದೆ ಅದಕ್ಕೆ ಉತ್ತರ ಸಿಗುತ್ತೆ ಅನ್ನುವಂಥ ಮಾತನ್ನ ನೇರವಾಗಿ ಹೇಳಿದೆ. ಹಾಗೆಯೇ ಜನರ ಒಗ್ಗಟ್ಟು ಮತ್ತು ಒಗ್ಗಟ್ಟಿನ ಹೋರಾಟದ ಅವಶ್ಯಕತೆ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳಿರೋದ್ರಿಂದ ಇದು ಇಲ್ಲಿಗೆ ನಿಲ್ಲಿಸಬಾರ್ದು ಅನ್ನುವಂಥ ಮುನ್ಸೂಚನೆಯನ್ನು ಕೂಡ ಕೊಟ್ಟಂತಾಗಿದೆ. What ever, ಈಗ ಒಂದು ರಿಲೀಫ್ ಸೌಜನ್ಯ ಪರ ಹೋರಾಟಗಾರರಿಗೆ. ಅಷ್ಟೂ ಜನ, ಕೋಟ್ಯಾಂತರ ಜನ ಏನೋ ಹೋರಾಟಗಾರರಿದ್ದಾರೆ, ನ್ಯಾಯ ಸಿಗಬೇಕು ಅಂತ ಹೇಳ್ಬಿಟ್ಟು ಮನಸ್ಸಿನಲ್ಲಿ ಸಂಕಲ್ಪ ಇಟ್ಟವ್ರು ಯಾರಿದ್ದಾರೆ, ಪ್ರತಿಯೊಬ್ಬರಿಗೂ ಕೂಡ ಇದೊಂದು ದೊಡ್ಡ ರಿಲೀಫ್. ನ್ಯಾಯ ಸಿಗುತ್ತೆ, ಜನರ ಒಗ್ಗಟ್ಟಿನ ಅವಶ್ಯಕತೆ ಇದೆ ಅಂತೇಳಿ. ಆ ಜನರ ಒಗ್ಗಟ್ಟಿನ ಅವಶ್ಯಕತೆ ಹೇಗಾಗುತ್ತೆ ಅದು ಮುಂದಿರುವಂಥ ಪ್ರಶ್ನೆ. ಅದನ್ನು ಎಲ್ಲರೂ ಕೂಡ ಕೂತು ಯೋಚಿಸಿ ಚಿಂತಿಸಬೇಕಾಗಿರುವಂಥ ವಿಚಾರ. ಅದರ ಬಗ್ಗೆ ಹೋರಾಟಗಾರರು ಚಿಂತಿಸ್ತಾರ, ಅದನ್ನು ಕಾದು ನೋಡಲೇಬೇಕು. ದಯವಿಟ್ಟು ಈ ಸ್ಟೋರಿ ಆ ಹೋರಾಟಗಾರರಿಗೆ, ಯಾರ್ಯಾರು ಈ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಾರೋ ಅವರಿಗೆ ತಲುಪುವವರೆಗೂ ಕೂಡ ಶೇರ್ ಮಾಡಿ ಅನ್ನೋದು ಈ ಮೂಲಕ ನನ್ನ ವಿನಂತಿ.
ಸ್ನೇಹಿತರೆ, ನಿಮಗೇನನ್ಸುತ್ತೆ ಈ ದೇವಿಯ ಅದ್ಭುತವಾದಂಥ ಭವಿಷ್ಯವಾಣಿ ಮತ್ತು ಇಲ್ಲಿ ನಿಜವಾದಂಥ ಘಟನೆ ಮತ್ತು ಬೇಕಾಗಿರುವಂಥ ಉತ್ತರ, ಈ ಮೂರನ್ನೂ ಕೂಡ ಸಮೀಕರಣ ಮಾಡಿ ನೋಡಿದಾಗ ನಿಮಗೆ ಅನಿಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.